ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, Alemari manasu motivation Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ನಾನು ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕಿನ ಯಾಚನಹಳ್ಳಿ ಗ್ರಾಮಕ್ಕೆ ಬಂದಿದ್ದೇನೆ. ಇಲ್ಲಿ ಒಬ್ಬರು ವಿಶೇಷ ವ್ಯಕ್ತಿಯನ್ನು ತಮಗೆ ಭೇಟಿ ಮಾಡಿಸ್ತೀನಿ. ಅವರು ನಾದಾನಂದನಾಥ ಸ್ವಾಮೀಜಿಗಳು ಅಂತ. ಇವರು ಮೂಲತಃ ರೈತ ಕುಟುಂಬದಿಂದ ಬಂದಂಥವರು. ಇವರು ನಂತರ ಸನ್ಯಾಸ ದೀಕ್ಷತ್ವ ಪಡೆದು ಸಮಾಜಮುಖಿ ಸೇವಾ ಕಾರ್ಯದಲ್ಲಿ ತೊಡಗಿಸಿಕೊಂಡಂಥವರು. ಇವರ ಬಗ್ಗೆ ಪರಿಚಯಿಸ್ತೀನಿ, ಅವರದೇ ಆದ ಮಾತುಗಳಲ್ಲಿ ಕೇಳೋಣ ಬನ್ನಿ ಸ್ನೇಹಿತರೆ. ಪೂಜ್ಯ ಸ್ವಾಮೀಜಿಯವರಿಗೆ ನಮಸ್ಕಾರ.
ನಮಸ್ಕಾರಪ್ಪ.
ತಾವು ರೈತರ ಮಕ್ಕಳು, ಮಣ್ಣಿನ ಮಕ್ಕಳು. ತಾವು ಬೆಳೆದು ಬಂದಂಥ ಕುಟುಂಬದ ಹಿನ್ನೆಲೆ, ಬಾಲ್ಯದ ಬಗ್ಗೆ ಸ್ವಲ್ಪ ವಿವರಣೆಯನ್ನು ಕೊಡಿ ಸ್ವಾಮೀಜಿ.
ನಾನು ಮೂಲತಃ ರೈತ ಕುಟುಂಬದಿಂದ ಬಂದವನು. ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕು ಬನ್ನೂರು ಹೋಬಳಿಯಲ್ಲಿ ಬರುವ ಪ್ರಮುಖವಾದಂತಹ ಯಾಚೇನಹಳ್ಳಿ ಗಂಗದೊರೆ ಮಾರಸಿಂಹನ ಮಗ ಯಚಾಬುದ್ಧಮಿತ್ರ ಎಂಬ ಹೆಸರಿನ ಒಬ್ಬ ಪ್ರಮುಖ ಈ ಗ್ರಾಮದ ಪ ನಿರ್ಮಾತೃ.
ಜೋರ ಮಾತಾಡಿ.
ಅವರ ಹೆಸರಿನಲ್ಲೇ ಇರತಕ್ಕಂಥದ್ದು ಈ ಯಚೇನಹಳ್ಳಿ. ಆ ಯಾಚೆ ಯಚಾಬುದ್ಧಮಿತ್ರ ಹೋಗಿ ಇಂದು ಯಾಚೇನಹಳ್ಳಿ ಆಗಿದೆ. ಆದರೆ ಇದು ಮೂಲತಃ ಒಬ್ಬ ಪ್ರಮುಖನಾದಂಥ ಮಾರಸಿಂಹನ ಮಗನಾದ ಯಚಾಬುದ್ಧಮಿತ್ರನಿಂದ ಬಂದ ಬಳುವಳಿಯಾದ ಈ ಗ್ರಾಮ ಅವರ ಹೆಸರಿನಲ್ಲೇ ಕರೆಯಲ್ಪಡುತ್ತಿದೆ. ಈ ಗ್ರಾಮದಲ್ಲಿ ರೈತ ಕುಟುಂಬ, ನನ್ನ ಪೂರ್ವಿಕರು ರೈತ ವಂಶಸ್ಥರು. ನನ್ನ ತಂದೆ ಜಬ್ಬೇಗೌಡರ ಎರಡನೇ ಮಗ. ನನ್ನ ತಂದೆ ಸುಬ್ಬೇಗೌಡರಿಗೆ, ಚಿಕ್ಕಸಿದ್ದಮ್ಮ ಸುಬ್ಬೇಗೌಡ ಈ ದಂಪತಿಗಳಿಗೆ ನಾನು ಸಹ ಎರಡನೇ ಮಗ. ಎರಡನೇ ಮಗವನಾಗಿ ಸರ್ಕಾರಿ ದಾಖಲೆಗಳ ಪ್ರಕಾರ ಹತ್ತು ಮೂರು ಐವತ್ತಾರು ಸಾವಿರದ ಒಂಬೈನೂರ ಐವತ್ತಾರು ಎಂದು ಇದ್ದರೂ ಅದು ನಿಖರವಾದಂಥ ದಿನಾಂಕ ಅಲ್ಲ ಎಂಬುದು ನನ್ನ ಸಹಪಾಠಿಗಳ ಅನಿಸಿಕೆ. ಅದೇನೇ ಇರಲಿ, ಆ ಕಾಲದಲ್ಲಿ ಶಾಲೆಗೆ ಸೇರುವಾಗ ಆಗಿರ್ತಕ್ಕಂಥ ತೊಂದರೆಗಳು ಅದೇ ಒಂದು ಎಪಿಸೋಡ್ ಆಗ್ತದೆ. ಅದಾದ ಮೇಲೆ ನಾನು ಪ್ರಾಥಮಿಕ ಶಿಕ್ಷಣವನ್ನು ಯಾಚನಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ಮುಗಿಸುವಂತಹದ್ದು, ಪ್ರೌಢಶಾಲೆಯನ್ನು ಶ್ರೀ ಮಲ್ಲಿಕಾರ್ಜುನ ಸ್ವಾಮೀಜಿ ಸ್ವಾಮಿ ಪ್ರೌಢಶಾಲೆ ತುರುಗನೂರಿನಲ್ಲಿ ನಡೆಸುವಂತಹದ್ದು. ಆಮೇಲೆ ಪದವಿ ಪೂರ್ವ ಶಿಕ್ಷಣವನ್ನು ಮತ್ತು ಪದವಿಯನ್ನು ಮತ್ತು ಲ ಕಾನೂನು ಶಾಸ್ತ್ರವನ್ನು ನನ್ನ ಎಲ್ಲ ಶಿಕ್ಷಣ ಬೆಂಗಳೂರಿನ ಒಂದೇ ಸಂಸ್ಥೆ ವಿ ವಿ ಪುರಂ ಕಾಲೇಜಿನ ಆವರಣದಲ್ಲಿ ನಮ್ಮ ಬಹುದೀರ್ಘ ಕಾಲದ ಶಿಕ್ಷಣ ಮತ್ತು ವಾಸ್ತವ್ಯ ಎರಡೂ ಸಹ ಆ ಪ್ರದೇಶದಲ್ಲಿ ನಡೆದದ್ದನ್ನು ಮರೀಲಿಕ್ಕೆ ಸಾಧ್ಯವಿಲ್ಲ.
ತಾವು ಶಿಕ್ಷಣ ಪಡೆದ ಮೇಲೆ ಉದ್ಯೋಗಕ್ಕೆ ಹೋಗ್ಲಿಲ್ವೇ ಸ್ವಾಮೀಜಿ?
ಶಿಕ್ಷಣದ ಕಾಲಘಟ್ಟದಲ್ಲೇ ನಮ್ಮಲ್ಲಿ ನಡೆದಂಥ ಅನೇಕ ಚಳವಳಿಗಳಿಗೆ ನಾವು ಭಾಗವಹಿಸಬೇಕಾಗಿ ಬಂತು. ಆ ಕಾಲದಲ್ಲಿ ಪ್ರಮುಖವಾಗಿ ಜೆ ಪಿ ಚಳವಳಿ. ಆ ಜೆ ಪಿ ಚಳವಳಿಯಲ್ಲಿ ಆ ಕಾಲದಲ್ಲಿ ನಮ್ಮನ್ನು ಹುರಿದುಂಬಿಸಿದಂಥ ಅವರು Kadri Shamanna, K M Shankarappa, V S Krishna Iyer, T R Shamanna, ಒಬ್ಬರೇ ಇಬ್ಬರೇ, ಅವರೆಲ್ಲರಿಂದ ನಾವು ಪ್ರಚೋದಿತರಾದರು. ಜೆ ಪಿ ಚಳವಳಿಯಲ್ಲಿ ಸಕ್ರಿಯವಾಗಿ ಭಾಗವಹಿಸುವಂಥದ್ದು. ಜಯಪ್ರಕಾಶ್ ನಾರಾಯಣ್ ಅವರನ್ನು ಬೆಂಗಳೂರಿಗೆ ಕರೆದಾಗ ಒಂದೇ ವೇದಿಕೆಯ ಮೇಲೆ ದೇಶದ ಎರಡೇ ಇಡೀ ಒಂದು ಬೃಹತ್ ಗಾತ್ರದ ಸಮೂಹವನ್ನು ಕಾಣುವಂತಹದ್ದು. ವೇದಿಕೆಯಲ್ಲಿ ಜೆ ಪಿ ಜೊತೆಗೆ ಜಾರ್ಜ್ ಫರ್ನಾಂಡಿಸ್, ಮಧುಲಿಮೆ, ದಂಡವತೆ, ಮೊರಾರ್ಜಿ ದೇಸಾಯಿ, ಜೊತೆಗೆ ಚರಣ್ ಸಿಂಗ್, ಜಗಜೀವನ್ ರಾಮ್, ಇವರೆಲ್ಲರನ್ನ ಒಂದೇ ವೇದಿಕೆಯಲ್ಲಿ ನೋಡುವಂಥ ಅವಕಾಶ ದೊರೆಯಿತು. ಆ ಮೂಲಕ ನಾವು ಆ ಕಾಲದಲ್ಲಿ ಪ್ರಾರಂಭವಾದಂಥ ಒಂದು ವಿಷಯವನ್ನು ಮರಿಬಾರ್ದು. ಲಂಕೇಶ್ ಪತ್ರಿಕೆ ನಮ್ಮ ಮೇಲೆ ಅನೇಕ ಪರಿಣಾಮಗಳನ್ನು ಬೀರಿದೆ. ಲಂಕೇಶ್ ಅವರ ಹುರಿದುಂಬಿಸುವ ಮಾತುಗಳು, ಜೊತೆಗೆ ಲಂಕೇಶ್ ಪತ್ರಿಕೆಯಲ್ಲಿ ಬರ್ತಿದ್ದಂಥ ತೀಕ್ಷ್ಣವಾದ ಲೇಖನಗಳು ನಮ್ಮನ್ನು ಪ್ರಚೋದಿಸೋದಕ್ಕೆ ಮತ್ತು ಶಕ್ತಿಯನ್ನು ಪಡೀಲಿಕ್ಕೆ ಮಾರ್ಗದರ್ಶನ ಮಾಡಿವೆ. ಆ ಮೂಲಕ ಒಂದು ಹೋರಾಟ, ಜಯಪ್ರಕಾಶ್ ನಾರಾಯಣರ ಹೋರಾಟ. ನಂತರ ದಿನದಲ್ಲಿ ಗೋಕಾಕ್ ಚಳವಳಿ ಬಂತು. ಆ ಗೋಕಾಕ್ ಚಳವಳಿಯ ಅದಕ್ಕಿಂತಲೂ ಪೂರ್ವದಲ್ಲಿ ನಮ್ಮ ರೈತ ಚಳವಳಿ ಬಂತು. ಆ ರೈತ ಚಳವಳಿ ನಂಜುಂಡ ಸ್ವಾಮಿಯವರ ಇಂಡಿಯನ್ ಕಾಫಿ ಹೌಸ್ನಲ್ಲಿ ಕೂತ್ಕೊಂಡು ಅವರು ಕಾಫಿ, ನಾವು ಚೋಟಾ ಚೋಟಾ ಕಾಫಿ ಕುಡಿತಾ ಇದ್ದರೆ ಅವರ ಧೂಮಪಾನದ ಹೊಗೆಯನ್ನು ನಾವೆಲ್ಲ ಸವಿಯುತ್ತಾ ಅವರ ಮಾತನ್ನು ವಿದ್ಯಾರ್ಥಿಗಳೊಂದಿಗೆ ಗಂಭೀರವಾಗಿ ಕುಳಿತು ಕೇಳುವಂಥ ಅವಕಾಶ, ಆ ಚಳವಳಿಯಲ್ಲಿ ಸಕ್ರಿಯವಾಗಿ ಭಾಗವಹಿಸುವಂಥದ್ದು. ಹೀಗೆ ಅನೇಕ ಅನೇಕ ಗೋಕಾಕ್ ಚಳವಳಿಯಲ್ಲೂ ಸಹ ನಾನು ಜೈಲಿಗೆ ಹೋಗುವಂಥ ಅವಕಾಶ.
ಅಂದು ಚಿದಾನಂದ ಮೂರ್ತಿಯವರು ನಮ್ಮ ಸಂಘಟನೆಯ ನಾಯಕತ್ವ. ನಮ್ಮೆಲ್ಲರನ್ನು ಅರೆಸ್ಟ್ ಮಾಡ್ತಾರೆ. ಮೆಟ್ರೋ ಜ ನಮ್ಮ ಎಂ ಜಿ ರಸ್ತೆಯಲ್ಲಿರ್ತಕ್ಕಂಥ ಮೇಯೋ ಹಾಲ್ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತಾರೆ. ನೀವು ಮನೆಗೆ ಹೋಗೋವ್ರಾ ಇಲ್ಲ ಜೈಲ್ಗೆ ಹೋಗೋವ್ರಾ ಅಂತೇಳಿ ಅಂದಿನ ನ್ಯಾಯಮೂರ್ತಿಗಳು ಆ ವೇದಿಕೆಯಲ್ಲಿದ್ದಂಥವ್ರು ಕೇಳ್ತಾರೆ. ನಾವು ಜೈಲ್ಗೆ ಹೋಗೋರು ವಿನಃ ಮನೆಗೆ ಹೋಗೋರೆಲ್ಲ ಹೇಳ್ತೇವೆ. ನಮ್ಮೆಲ್ಲರನ್ನ ಸೆಂಟ್ರಲ್ ಜೈಲ್ಗೆ ರವಾನಿಸ್ತಾರೆ. ನಾವು ಅಲ್ಲಿ ಸುಮಾರು ಒಂಬತ್ತು ಹತ್ತು ದಿವಸಗಳ ಕಾಲ ಕಾಲ ಕಳಿಬೇಕಾದಂತ ಬರ್ತದೆ. ಆ ಸನ್ನಿವೇಶದಲ್ಲಿ ನಮಗೆ ಶಕ್ತಿ ತುಂಬಲು, ಗೋಕಾಕ್ ಚಳವಳಿಗೆ ಶಕ್ತಿ ತುಂಬಲು ಮದ್ರಾಸ್ನಿಂದ ಡಾಕ್ಟರ್ ರಾಜ್ಕುಮಾರ್ ಅವರು ಬಂದ ಮೇಲೆ ಆ ಚಳವಳಿಗೆ ಒಂದು ಹೊಸ ಹುರುಪು, ಒಂದು ಹುಮ್ಮಸ್ಸು, ಅದರ ಓಜಸ್ಸೇ ಬೇರೆ ಆಗುತ್ತೆ. ಅದಕ್ಕೆ ಡಾಕ್ಟರ್ ರಾಜ್ಕುಮಾರ್ ಅವರನ್ನು ನಾವು ಮರೀಲಿಕ್ಕೆ ಸಾಧ್ಯವಿಲ್ಲ. ಅಂತಹ ಹೋರಾಟಗಳನ್ನು ನಾವು ಕಂಡದ್ರಿಂದ ಹೆಚ್ಚಿಗೆ ಉದ್ಯೋಗದ ಕಡೆಗೆ ಗಮನ. ಅಯ್ಯೋ, ನಾನು ಕೆ ಎಸ್ನು ಬರೆದಿದ್ದೀನಿ, ಪರೀಕ್ಷೆಯೂ ತೆಗೆದುಕೊಂಡಿದ್ದೀನಿ. ಆಮೇಲೆ ನಮ್ಮ ಪೂರ್ವ ಡಾಕ್ಟರ್ ಎಮ್ ಎಚ್ ಮರಿಗೌಡರು ನನಗೆ ನಾಲ್ಕಾರು ಕಡೆ ಉದ್ಯೋಗಗಳ ಅವಕಾಶವನ್ನು ಸೃಷ್ಟಿ ಮಾಡಿದ್ರು. ನನ್ನನ್ನು ಕೆಂಪೇಗೌಡ ಮೆಡಿಕಲ್ ಕಾಲೇಜಿನ ಮ್ಯಾನೇಜರಾಗಿ ನೇಮಕ ಮಾಡ್ತಾರೆ. ಅದನ್ನು ಬಿಡ್ತೀನಿ, ನಂತರ ಹೋಗ್ತೀನಿ ಪ್ರಜಾವಾಣಿಗೆ ಹೋಗ್ತೀನಿ, ಅಲ್ಲೂ ಬರ್ತೀನಿ. ಆದರೆ ಆಪ್ಕಾಮ್ಸ್ಗೆ ಹೋಗ್ತೀನಿ, ಅಲ್ಲೂ ಬರ್ತೀನಿ. ಕೊನೆಗೆ ಲಾಲ್ಬಾಗ್ನ ತೋಟಗಾರ ಮತ್ತು ಲಾಲ್ಬಾಗ್ ಜರ್ನಲ್ಗಳಿಗೆ ಎಡಿಟರ್ ಆಗ್ತೀನಿ, ಅದನ್ನು ಬಿಡ್ತೀನಿ. ಆಮೇಲೆ ನಾನು ನನ್ನ ಸ್ವಕ್ಷೇತ್ರ ಈ ಯಾಚನಹಳ್ಳಿಗೆ ಹೋಗಬೇಕು, ಅಲ್ಲೇನಾದರೂ ಒಂದು ಮಾಡಬೇಕೆಂಬ ಹಂಬಲದಿಂದ ಈ ಕಡೆಗೆ ಬರ್ತೇನೆ. ಆದರೆ ಇಲ್ಲಿ ಬರುವ ಮುನ್ನನೇ ನಾವು ಎರಡು ಮೂರು ಸಾರಿ ಈ ಗ್ರಾಮದಲ್ಲಿ ಬಂದು ಬಂದು ಹೋಗಿದ್ದೇನೆ. ಏಕೆಂದರೆ ಇಲ್ಲಿರ್ತಕ್ಕಂಥ ಸ್ಥಳೀಯ ರಾಜಕಾರಣ, ಇಲ್ಲಿರ್ತಕ್ಕಂಥ ಒಳಬೇಗುದ್ದುಗಳು, ಇಲ್ಲಿರ್ತಕ್ಕಂಥ ಆ ಒಂದು ಏನೋ ಕಿಲುಬು ಹಿಡಿದಂಥ ಮನಸ್ಸುಗಳು, ಆ ಮನಸ್ಸುಗಳು ನಮಗೆ ಸಹಕಾರ ಕೊಡದೇ ಇರೋದ್ರಿಂದ ಬರ್ತೇವೆ, ವಾಪಸ್ ಹೋಗ್ತೇವೆ. ಆದರೆ ಕೊನೆಗೆ ಅಂತಿಮವಾಗಿ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಬರುವಾಗ ನಮ್ಮ ಡಾಕ್ಟರ್ ಮರಿಗೌಡರು ಹೋಗಬೇಡ ಅಂತೇಳಿ ಹೇಳ್ತಾರೆ. ಆದರೂ ನಾನು ಅವರ ಮಾತನ್ನು ಧಿಕ್ಕರಿಸಿ ಈ ಕಡೆಗೆ ಬರ್ತೇನೆ. ಆದರೆ ಬಂದ ಮೇಲೆ ಆ ತೊಂಬತ್ತನೇ ಇಸ್ವಿಯಲ್ಲೇ ಒಂದು ಪ್ರೌಢಶಾಲೆಯನ್ನು ಪ್ರಾರಂಭಿಸ್ತೇವೆ. ಆ ಪ್ರೌಢಶಾಲೆ ಈಗ ಅನುದಾನಕ್ಕೆ ಒಳಪಟ್ಟಿದೆ. ನಂತರ ಶಾರದಾದೇವಿ ಸಂಸ್ಕೃತ ಪಾಠಶಾಲೆ ತೆರಿತೇವೆ. ನಂತರ ವಾತ್ಸಲ್ಯ ಆಂಗ್ಲ ಮಾಧ್ಯಮ ಶಾಲೆಯನ್ನು ತೆರಿತೇವೆ. ಆಮೇಲೆ ತಾಯಿ ಮಡಿಲು ವೃದ್ಧಾಶ್ರಮವನ್ನು ತೆರೆಯುತ್ತೇವೆ. ಆಮೇಲೆ Nadananda Swami Natha Swamiji P U college ಬರ್ತದೆ. ಈಗ ಕುವೆಂಪು ಚಿತಾಭಸ್ಮ ನಮ್ಮಲ್ಲಿ ಮೂವತ್ತು ವರ್ಷಗಳಿಂದ ಸಂಗ್ರಹಣೆ ಇತ್ತು. ಅದಕ್ಕಾಗಿ ಘನ ಸರ್ಕಾರ ಇವತ್ತು ಒಂದೂವರೆ ಕೋಟಿ ರೂಪಾಯಿ ಹಣ ಬಿಡುಗಡೆ ಮಾಡ್ತಾ ಇದೆ.
ಬಿಡುಗಡೆ ಮಾಡಿರುವುದರಿಂದ ಗುದ್ದಲಿ ಪೂಜೆಯೂ ಸಹ ಕಳೆದ ವಾರ ಆಗಿದೆ. ಅದರ ಕಾಮಗಾರಿ ಆಗಬೇಕಾಗಿದೆ. ಈಗ ಬಹುದಿನದ ನನ್ನ ಕನಸು ಒಂದಿತ್ತು, ಅದರ ಕಡೆಗೆ ಮನಸ್ಸು ನಡೆಯುತ್ತಿದೆ. ಅದು ಬುದ್ಧಿಮಾಂದ್ಯ ಮಕ್ಕಳ ಶಾಲೆಯನ್ನು ತೆರಿಬೇಕು. ಎಲ್ಲ ಮಕ್ಕಳು ಬೇರೆ ಬೇರೆ ರೀತಿಯಲ್ಲಿ ಖುಷಿಯಿಂದ ತಮ್ಮ ಬದುಕನ್ನು ಕಟ್ಟಿಕೊಂಡರು. ಆ ಬುದ್ಧಿಮಾಂದ್ಯ ಮಕ್ಕಳಿಗೆ ತಂದೆ ತಾಯಿಗಳು ಮನೆಯಿಂದ ಕಾಡಿಗೆ ಹೋಗಿ ಕೃಷಿಯಲ್ಲೋ ಇನ್ನೊಂದರಲ್ಲೋ ಇನ್ನೊಂದರಲ್ಲೋ ಕಚೇರಿಯಲ್ಲೋ ಏನು ಕೆಲಸ ಮಾಡಲಿಕ್ಕೆ ಈ ಮಕ್ಕಳು ಅಡ್ಡಿಯಾಗಿದ್ದಾರೆ. ಈ ಬುದ್ಧಿಮಾಂದ್ಯ ಮಕ್ಕಳ ಶಾಲೆ ತೆರೆಯುವುದರ ಮೂಲಕ ಆ ಮಕ್ಕಳಿಗೆ ಬೆಳಗ್ಗೆಯಿಂದ ಸಂಜೆಯ ತನಕ ಆಟ ಪಾಠಗಳು, ಶಿಕ್ಷಣ ಮುಂತಾದವುಗಳನ್ನು ನೀಡುವುದರ ಮೂಲಕ, ಮಧ್ಯಾಹ್ನದ ಊಟವನ್ನು ನೀಡುವುದರ ಮೂಲಕ ಅವರ ಮನಸ್ಸನ್ನು ಖುಷಿಪಡಿಸ್ಬೋದು. ಒಂದು ರೀತಿಯಾದಂಥ ಜಿಗುಪ್ಸೆಯಲ್ಲಿ ಇರುವ ಮಕ್ಕಳಿಗೆ ಒಂದು ಬದುಕಿಗೆ ಹೊಸ ದಾರಿಯನ್ನು ತೋರುವಂಥ ಅವಕಾಶ ನಮ್ಮದಾಗಲಿ ಅಂಥೇಳಿ ಆ ದಿಕ್ಕಿನಲ್ಲಿ ಈಗ ಆಲೋಚನೆಯನ್ನು ಪ್ರಾರಂಭ ಮಾಡಿದ್ದೇವೆ. ಎಲ್ಲ ವಿಷಯಕ್ಕೂ ನಮ್ಮ ಟ್ರಸ್ಟಿಗಳ ಸಹಮತದ ಮೇರೆಗೆ ಈ ಕಾರ್ಯಗಳು ನಡೆಯುತ್ತಿವೆ. ಇಷ್ಟು ಈ ಗ್ರಾಮೀಣ ಪ್ರದೇಶದಲ್ಲಿ ಸುಮಾರು ಹತ್ತು ಸಾವಿರ ಹತ್ತು ಸಾವಿರ ಪುಸ್ತಕಗಳ ಸಂಗ್ರಹ ಅನೇಕ ವಿಷಯಗಳಲ್ಲಿ ಅನೇಕ ವಿಷಯಗಳಲ್ಲಿ ನಮ್ಮನ್ನು ಸಂಗ್ರಹಿಸಿ ಈ ಎಲ್ಲ ಕೆಲಸ ಕಾರ್ಯಗಳಿಗೆ ಹುಮ್ಮಸ್ಸು ಕೊಟ್ಟಂಥವರು, ಧೈರ್ಯ ಕೊಟ್ಟಂಥವರು ಅನೇಕ ಜನ ಇದ್ದಾರೆ. ಪ್ರಮುಖವಾಗಿ ಶ್ರೀ ವೈ ಎನ್ ಶಂಕರೇಗೌಡರು ಇರ್ಬೋದು, ಡಾಕ್ಟರ್ ಎಚ್ ಎಲ್ ನಾಗರಾಜ್ ಇರ್ಬೋದು, ಡಾಕ್ಟರ್ ಸುಧಿ ಎಂ ಸುಧೀರ್ ಇರ್ಬೋದು, ಶ್ರೀ ವಿ ಎಚ್ ಮಹೇಶ್ ಅವರು ಇರ್ಬೋದು. ಇವರೆಲ್ಲರ ಸಹಕಾರ, ಪ್ರೀತಿ, ವಿಶ್ವಾಸ ಈ ಒಂದು ಸಂಸ್ಥೆ ಒಂದು ರೀತಿಯಲ್ಲಿ ತನ್ನದೇ ಆದಂಥ ಕಾರ್ಯಕ್ಷೇತ್ರವನ್ನು ವಿಸ್ತರಿಸಿಕೊಂಡು ಬೆಳೆಯಲು ಮಾರ್ಗದರ್ಶಕವಾಗಿದೆ. ಇಂತಹ ಒಂದು ಪ್ರದೇಶದಲ್ಲಿ, ಈ ಗ್ರಾಮೀಣ ಪ್ರದೇಶದಲ್ಲಿ ಅಯ್ಯೋ ಸಾಧ್ಯವೇ ಎಂಬ ಪ್ರಶ್ನೆ ಕಾಡುತ್ತಿದ್ದ ಕಾಲದಲ್ಲಿ ಈಗ ಸಾಧ್ಯ ಉಂಟು, ಮಾಡಬಹುದು ಎಂಬುದನ್ನು ತೋರಿಸುತ್ತಾ ಇಂದು ಈ ಸಂಸ್ಥೆ ಈ ದಿಕ್ಕಿನಲ್ಲಿ ಬೆಳೆದು ನಿಂತಿದೆ.
ಸ್ವಾಮೀಜಿಗಳೇ, ತಾವು ಜೆ ಪಿ ಚಳುವಳಿಯಿಂದ ಪ್ರಭಾವಿತರಾಗಿ ಭಾಷಾ ಚಳುವಳಿ, ರೈತ ಚಳುವಳಿ ಹೀಗೆ ಸಕ್ರಿಯವಾಗಿ ಭಾಗವಹಿಸಿ ಈ ಹೋರಾಟ ಬದುಕಿನಲ್ಲಿದ್ದಂಥವರು ಏಕಾಏಕಿ ನೀವು ಈ ಹೋರಾಟದ ಬದುಕಿಗೆ ವಿಮುಖರಾಗಿ ಒಂದು ಸಾಧು ಸಂತರ ರೀತಿಯಲ್ಲಿ ನೀವು ಕಾವಿ ಹಾಕೊಂಡು ಬೇರೆ ರೀತಿಯಲ್ಲಿ ಜನಸೇವೆಗೆ, ಈಗ ನೀವು ಹೋರಾಟ ಮಾಡೋದು ಕೂಡ ಜನಸೇವೆನೇ, ಜನಸೇವೆಗಾಗಿನೇ. ಆದರೆ ನೀವು ಸಾಧು ಸಂತರ ರೀತಿಯಲ್ಲಿ ನಿಮ್ಮ ಮನಸ್ಸು ಪರಿವರ್ತನೆ ಆಯಿತು ಯಾತಕ್ಕೆ? ಇದಕ್ಕೆ ಪ್ರಮುಖ ಕಾರಣ ಏನು? ನೀವು ಹೋರಾಟದ ಮನೋಭಾವದಿಂದ ಅದೇ ವೇಷಭೂಷಣದಲ್ಲೇ ನೀವು ಈ ಸಮಾಜ ಸೇವೆ ಮಾಡಬಹುದಾಗಿತ್ತು. ಆದರೆ ಈ ವೈರಾಗ್ಯ ಮೂರ್ತಿಯಂತೆ ತಾವು ಕೇಸರಿ ಧರಿಸ್ಕೊಂಡು ಸಂತರಾಗಿ ಸಮಾಜಮುಖಿ ಸೇವೆ ಮಾಡ್ತಾ ಇರೋದಕ್ಕೆ ಪ್ರೇರಣೆ ಏನು ಅನ್ನೋದ್ರ ಬಗ್ಗೆ ಸ್ವಲ್ಪ ವಿವರಣೆ ಕೊಡಿ ಸ್ವಾಮೀಜಿ.
ಒಳಿತೋ ಕೆಡುತ್ತೋ, ನಾನು ಕಾಲೇಜು ವಿದ್ಯಾಭ್ಯಾಸ ಮಾಡುವಾಗ ಪ್ರತಿನಿತ್ಯ ರಾಮಕೃಷ್ಣ ಆಶ್ರಮಕ್ಕೆ ಭೇಟಿ ಕೊಡುವಂಥ ಸಂಪ್ರದಾಯ. ಜೊತೆಗೆ ನನ್ನ ಕಾ ಕಾಲೇಜು ವಿದ್ಯಾರ್ಥಿ ಜೀವನದಲ್ಲೇ ನಾನು ರಾಮಕೃಷ್ಣ ಆಶ್ರಮಕ್ಕೆ ನಿರಂತರ ಭೇಟಿ ಕೊಟ್ಟರೂ, ಅಲ್ಲಿ ನಡೆಯುವಂಥ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದರು. ಅಂದಿನ ಸ್ವಾಮಿ ಚಿದಾನಂದರು, ಸ್ವಾಮಿ ಪುರುಷೋತ್ತಮಾನಂದರು ಇವರೆಲ್ಲರ ಒಂದು ನಿಕಟ ಸಂಪರ್ಕವಿದ್ದರೂ ನನಗೆ ನನ್ನ ಮನಸ್ಸಿನಲ್ಲಿ ನಡೆಯುತ್ತಿದ್ದಂಥ ಒಂದು ಗೊಂದಲಮಯ, ನಾನು ಅನುಭವಿಸುತ್ತಿದ್ದಂಥ ರೋಗ ಅದಕ್ಕೆ ಒಂದು ಮಾರ್ಗದರ್ಶನವನ್ನು ನೀಡಿತು. ನಾನು ಜಠರದ ಹುಣ್ಣಿನಿಂದ ಬಳಲ್ತಾ ಇದ್ದೆ. ಆ ಜಠರದ ಹುಣ್ಣು ನನ್ನನ್ನು ಬಹಳ ಬಾಧಿಸ್ತಾ ಇತ್ತು. ಆ ಕಾಲದಲ್ಲಿ ಡಾಕ್ಟರ್ ವೈ ಬಿ ಹೆಗ್ಗಡೆ ಅಂತಕ್ಕಂಥವರು ಅದನ್ನು ಶಸ್ತ್ರಚಿಕಿತ್ಸೆ ಮಾಡಿದರು. ಅದಾದ ಮೇಲೆ ನನಗೆ ಒಂದು ತಿಂಗಳ ಮೇಲೆ ಇದೆಲ್ಲ ಔಷಧಿಯಲ್ಲೇ ಹೋಗ್ತಿತ್ತು, ತಪ್ಪಾಯಿತು, ಮಾಡಬಾರ್ದಿತ್ತು ಅಂಥೇಳಿ ಅವರೇ ನನಗೆ ಬೆನ್ನು ತಟ್ಟದ್ದು ಉಂಟು. ಆದರೆ ನಾನು ರಾಮಕೃಷ್ಣ ಆಶ್ರಮದ ಸಂಪರ್ಕಕ್ಕೆ ಹೋಯ್ತಾ ಹೋಗ್ತಾ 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 ನನ್ನ ಒಂದು ಬದುಕಿನಲ್ಲಿ ಒಂದು ಸಣ್ಣ ಕನಸು ನಾನು ಮಾರ್ಪಾಟಾಗಲಿಕ್ಕೆ ಸಾಧ್ಯ ಆಯಿತು. ಆ ಕನಸು ಏನು? ಆ ಕನಸು ನನ್ನನ್ನೇ ನಾನು ನೇಣು ಹಾಕಿಕೊಂಡು ನನ್ನ ಮಾಂಸವನ್ನು ನಾನೇ ಕಿತ್ತು ತಿನ್ನುವಂತಹ ಒಂದು ದೃಶ್ಯವನ್ನು ನಾನು ಕಂಡೆ. ಆದರೆ ಇದನ್ನ ಪ್ರಶ್ನೆಯನ್ನು ಯಾರ ಹತ್ರ ಹೇಳೋದು? ನಿಗೂ ನಿಗೂಢವಾಗಿಯೇ ನನ್ನ ಬಳಿಯಲ್ಲಿ ಇತ್ತು. ಆಗ ಒಮ್ಮೆ ನಾನು ಸ್ವಾಮಿ ಜಗದಾತ್ಮಾನಂದರ ಬಳಿ ಈ ವಿಷಯವನ್ನು ಪ್ರಸ್ತಾಪ ಮಾಡಿದೆ. ಈ ವಿಷಯವನ್ನು ಪ್ರಸ್ತಾಪ ಮಾಡಿದೆ. ಸ್ವಾಮೀಜಿ, ನಾನು ಇಂತಹ ಒಂದು ಕನಸು ಕಂಡೆ ಅಂತ ಹೇಳಿ. ಅವರು ಅಜಾನುಭಾವು ಸ್ವಾಮಿ ಜಗದಾತ್ಮಾನಂದರು ಆ ಕಾಲಕ್ಕೆ ಬದುಕಲು ಕಲಿಯಿರಿ, ಬದುಕುತ್ತಾ ಬ ಬಾಳಿರಿ ಎಂಬ ಎರಡು ಕೃತಿಗಳ ಮೂಲಕ ಸಮಾಜವನ್ನು ತಿದ್ದಿದಂಥವರು. ನಾನು ಕೇಳಿದ ತಕ್ಷಣ, ಹೇಳಿದ ತಕ್ಷಣ ಅವರು ಬಾಯಿಯಲ್ಲಿ ಅಂತ ಹತ್ತಿರಕ್ಕೆ ಕರೀತಾರೆ. ನಾವು ಸುಂದರವಾದ ತೋಟದಲ್ಲಿ ರಿಮ್ಸೆ ಒಳಗಡೆ, ಮೈಸೂರಿನ ರಿಮ್ಸೆಯಲ್ಲಿ ವಾಕ್ ಮಾಡ್ತಾ ಇರ್ತೇವೆ. ಹಾಗಂದ ತಕ್ಷಣ ಹತ್ತಿರಕ್ಕೆ ಕರೆದವರು ನನ್ನ ಕತ್ತಿನ ಪಟ್ಟಿಯನ್ನು ಬಿಗಿಯಾಗಿ ಹಿಡಿದು ಬೆನ್ನಿನ ಮೇಲೆ ಮೂರು ಗುದ್ದುತ್ತಾರೆ.
ಎಲ್ಲಿದೆಯೇ? ನಾನು ಮೈ ಬೆಂಗಳೂರಿನಲ್ಲಿದ್ದೀನಿ ಸ್ವಾಮೀಜಿ. ನಾನು ಹೇಳ್ತೀನಿ ಚಿದಾನಂದರಿಗೆ, ಹೋಗು ನೀನು ನೆಕ್ಸ್ಟ್ ಟೈಮ್ ಯಾರೇ ಬಂದರೂ ಮಂತ್ರದೀಕ್ಷೆ ತೆಗೆದುಕೋ. ಇದು ಒಂದು ಕಟ್ಟಪ್ಪಣೆಯನ್ನು ಸ್ವಾಮಿ ಜಗದಾತ್ಮಾನಂದರು ನೀಡ್ತಾರೆ. ಅವರ ಕಟ್ಟಪ್ಪಣೆಯಂತೆ ನಾನು ನಾನು ಮಂತ್ರದೀಕ್ಷೆಯನ್ನು ಪಡೆಯಬೇಕಾದಂಥ ಒಂದು ಸನ್ನಿವೇಶ ಬರ್ತದೆ. ಅದಕ್ಕೆ ಮೊದಲೇ ನನ್ನ ಮನೆಯಲ್ಲಿ ಒಂದಿತ್ತು. ನಾನು ಹುಟ್ಟುವ ಮುನ್ನ ನನ್ನಪ್ಪನ ಕನಸಿನಲ್ಲಿ ಹಾವು ಸುತ್ತಿದ, ಕತ್ತಿಗೆ ಹಾವು ಸುತ್ತಿಕೊಂಡ ಒಂದು ಶಿಶು ಮನೆಯಲ್ಲಿ ಇರುವಂತೆ ಅಪ್ಪ ಬೆಚ್ಚಿ ಎದ್ದ ಕಥೆಯನ್ನು ಕೇಳಿದ್ದೆ. ಅದೇನು ತಾ ಕಾಕತಾಳೀಯ ಇರಬಹುದು, ಆದರೆ ನನ್ನ ವಂಶದಲ್ಲಿ ಸನ್ಯಾಸಿಗಳಾದವರು ಸಹ ಇದ್ದಾರೆ, ಅವರೆಲ್ಲರ ಬಳುವಳಿ ಇರಬಹುದು. ಆ ರಾಮಕೃಷ್ಣ ಸೇವಾ ಕೇಂದ್ರ ಸ್ಥಾಪನೆ ಮಾಡಬೇಕಾದನ್ನು ನಾನು ರಾಮಕೃಷ್ಣ ಮಿಷನ್ನಿಂದ ಮಂತ್ರದೀಕ್ಷೆ ಪಡೆದಿರೋದ್ರಿಂದ ಆ ಗುರುವಿನ ಚರಣಕ್ಕೆ ನಾನು ಕೊಡುತ್ತಿರುವ ಒಂದು ಪುಷ್ಪ ಎಂಬ ಭಾವನೆಯಿಂದ, ನೀಡುತ್ತಿರುವ ಪುಷ್ಪ ಎಂಬ ಭಾವನೆಯಿಂದ ಈ ಸಂಸ್ಥೆಯನ್ನು ಅವರ ಹೆಸರಿನಲ್ಲೇ ಪ್ರಾರಂಭಗೊಳಿಸಿ ಈಗ ಈ ಮಟ್ಟದಲ್ಲಿ ಬೆಳೆದು ನಿಂತಿದೆ. ಹೀಗೆ ಸಂಸ್ಥೆ ನಡೀತಿದ್ದಾಗ ಸಾವಿರದ ಒಂಬೈನೂರ ಆರರಲ್ಲಿ ಎರಡು ಸಾವಿರದ ಆರರಲ್ಲಿ ಡಾಕ್ಟರ್ ಬಾಲಗಂಗಾಧರನಾಥರು ನನಗೆ ಎಪ್ಪತ್ತಾರು ಎಪ್ಪತ್ತೇಳನೇ ಇಸ್ವಿಯಿಂದ ಹತ್ತಿರದ ಗುರುಗಳಾದರು. ಅವರ ಒಡನಾಟದಲ್ಲಿ ನಾನು ಇದ್ದರು. ಎರಡು ಸಾವಿರದ ಆರರಲ್ಲಿ ಅವರು ನನ್ನನ್ನು ಗದರಿಸಿ ಕೇಳಿದ ರೀತಿ, ಹೇಳಿದ ಮಾತು, ನಾನು ಮಠದ ಕಡೆಗೆ ಹೋಗುವ ಅವಕಾಶ ಬಂತು. ಆಗ ಈ ಸಂಸ್ಥೆ ಇದೆ, ಸ್ಕೂಲ್ ಇದೆ ಅಂದರೆ ಇದೆಲ್ಲವನ್ನು ಬರೆದುಕೊಟ್ಟು ಬಾ ಅಂದರು. ಅವರ ಆದೇಶದಂತೆ ಶ್ರೀಮಠಕ್ಕೆ ಈ ಸಂಸ್ಥೆಯನ್ನು ವರ್ಗಾಯಿಸಿ ನಾನು ಮಠದಲ್ಲಿ ಪ್ರವೇಶ ಪಡೆದೆ. ಮಠದಲ್ಲಿ ಇದ್ದಾಗಲೇ ನನಗೆ ಗುರುಪೂರ್ಣಿಮೆಯಲ್ಲಿ ಎರಡು ಸಾವಿರದ ಆರರ ಗುರುಪೂರ್ಣಿಮೆಯಲ್ಲಿ ಸನ್ಯಾಸ ದೀಕ್ಷೆಯನ್ನು ಕೊಟ್ಟರು. ನಾನು ಹೇಳಿದೆ, ಸ್ವಾಮೀಜಿ, ನಾನು ಕಾಲೇಜಿನಲ್ಲಿ ಇದ್ದಾಗಲೇ ನನಗೆ ಮಂತ್ರದೀಕ್ಷೆ ಸ್ವಾಮಿ ತಪಸ್ಯಾನಂದರಿಂದ ಆಗಿದೆ ಎಂದಾಗ, ಇರಲಿ, ಇದು ಸನ್ಯಾಸ ದೀಕ್ಷೆ ತೆಗೆದುಕೋ ಅಂತೇಳಿ ಅವರ ಒಪ್ಪಿಗೆಯ ಮೇರೆಗೆ ನಾನು ಸನ್ಯಾಸವನ್ನು ಸ್ವೀಕರಿಸಿದೆ. ಕಾರಣ ಏನು? ಆ ಆದಿಚುಂಚನಗಿರಿಯು ಸಹ ಒಂದು ಅವೈದಿಕ ಸಂಪ್ರದಾಯದ ಮಠವಾದ್ದರಿಂದ ಆ ಅವೈದಿಕ ಸಂಸ ಸಂ ಜೊತೆಗೆ ಅವೈದಿಕ ಮಠವಾದರೂ ಒಂದು ಅನ್ನದಾನಿ ಭೈರವನ ಒಂದು ಕ್ಷೇತ್ರವಾದ್ದರಿಂದ ಇದು ಮಹಾಯಾನ, ಹೀನಯಾನ ಮತ್ತು ವಜ್ರಯಾನ ಪಂಥ, ನಾಥಪಂಥದ ಉಗಮಕ್ಕೆ ವಜ್ರಯಾನವು ಮೂಲ ಕಾರಣವಾದ್ದರಿಂದ ಈ ನಾಥಪಂಥಕ್ಕೂ ಬುದ್ಧ ಧರ್ಮಕ್ಕೂ ಏನೋ ಕೊಂಡಿ ಇರಬಹುದು ಎಂಬ ಭಾವನೆಯಿಂದ ನಾನು ಸನ್ಯಾಸ ಸ್ವೀಕರಿಸಿದ ಮೇಲೆ ನಾನು ಓದಿಕೊಂಡು ತಿಳ್ಕೊಳ್ಳಿಕ್ಕೂ ಸಾಧ್ಯವಾಯಿತು. ಅಂತಹ ಒಂದು ಪವಿತ್ರ ಪಂಥ ಆ ಒಂದು ವಜ್ರಯಾನ ಪಂಥ. ಇವತ್ತು ಆ ಕ್ಷೇತ್ರ ಚೆನ್ನಾಗಿ ಬೆಳೆದಿದೆ. ಇಡೀ ದೇಶದಲ್ಲಿ ನಾಥಕ್ಷೇತ್ರಗಳನ್ನು ಎಲ್ಲೆಡೆಯೂ ನಾವು ಕಾಣುತ್ತೇವೆ. ಆ ಕಾರಣದಿಂದ ನಾನು ಮಠಕ್ಕೆ ಹೋಗಿ ಸನ್ಯಾಸ ಸ್ವೀಕರಿಸಿದೆ. ನನ್ನನ್ನು ಶ್ರೀ ಗುರುಗಳು ಎರಡು ಸಾವಿರದ ಎಂಟರಲ್ಲಿ ಅಮೇರಿಕ ಪ್ರವಾಸ ಮಾಡಿಸಿದ್ರು. ನಂತರ ನನ್ನನ್ನು ವಾರಣಾಸಿ ಶಾಖಾ ಮಠಕ್ಕೆ ಕಳಿಸಿಕೊಟ್ರು. ಆದರೆ ಉತ್ತರ ಭಾರತದ ನಿರಂತರ ವೇರುಪೇರಾಗುವಂತಹ ಹವಾಮಾನ ನನ್ನ ದೇಹದ ಮೇಲೆ ಕೆಟ್ಟ ಪರಿಣಾಮ ಬೀರಿದ ಕಾರಣ ನಾನು ಅಲ್ಲಿಂದ ಶ್ರೀ ಗುರುಗಳಿಗೆ ಫೋನ್ ಮಾಡಿ ಕ್ಷೇತ್ರದಿಂದ, ಕಾಶಿ ಕ್ಷೇತ್ರದಿಂದ ವಿಶ್ವನಾಥನಿಗೆ ರಾತ್ರಿ ಹನ್ನೊಂದು ಗಂಟೆ ಪೂಜೆಗೆ ಹೋಗಿ ಅವನಲ್ಲೂ ಕ್ಷಮೆ ಕೇಳಿ, ಅಯ್ಯ ದೇಶದ ಎಲ್ಲ ಕಡೆಯಿಂದ ನಿನ್ನ ಬಳಿ ಬಂದು ದೇಹ ದೇಹ ತ್ಯಾಗ ಮಾಡ್ತಾರೆ, ಆದರೆ ನಾನು ದೇಹದ ಪ್ರೀತಿಯಿಂದ ಮತ್ತೆ ನಾನು ನನ್ನ ಕರುನಾಡಿನ ಕಡೆಗೆ ಹೋಗುತ್ತಿದ್ದೇನೆ, ಕ್ಷಮಿಸು ದೇವ ಅಂಥೇಳಿ ನಾನು ಈ ಕಡೆಗೆ ಬರ್ತೇನೆ. ಬಂದ ಮೇಲೆ ಬೆಂಗಳೂರಿನಲ್ಲಿ ಸ್ವಲ್ಪ ದಿವಸ ಇರ್ತೇನೆ. ಮತ್ತೆ ಇಲ್ಲಿಗೆ ನನ್ನ ತಾಯಿ ನೆಲಕ್ಕೆ, ಅಂದರೆ ಈ ನಾನು ಕಟ್ಟಿ ಬೆಳೆಸಿದ್ದ ಸಂಸ್ಥೆಗೆ ವಾಪಸ್ಸು ಬರ್ತೇವೆ. ಬಂದು ಈಗ ಸಂಸ್ಥೆಯ ಹತ್ತಾರು ಕೆಲಸ ಕಾರ್ಯಗಳನ್ನು ರೂಪ ಪಡೀಲಿಕ್ಕೆ ಈಗ ಇಲ್ಲಿ ನಮ್ಮ ಕಾರ್ಯಕ್ಷೇತ್ರ ನಿಂತಿದೆ.
ತಮ್ಮ ಮತ್ತು ತೋಟಗಾರಿಕೆ ಇಲಾಖೆಯ ಪಿತಾಮಹರಾದಂಥ ಎಂ ಎಚ್ ಮರಿ ಮರಿಗೌಡರ ಬಗೆಗಿನ ಒಡನಾಟವನ್ನು ಸ್ವಲ್ಪ ವಿವರಿಸಿ ಸ್ವಾಮೀಜಿ.
ಮರಿಗೌಡರು ನನ್ನ ಪಕ್ಕದ ಗ್ರಾಮದವರು. ಆ ಒಂದು ಮನೆತನ ಇಡೀ ನಮ್ಮ ವ್ಯಾಪ್ತಿ ಪ್ರದೇಶದಲ್ಲಿ ಎಲ್ಲರ ಮನೆ ಮಾತಾಗಿದೆ. ಕಾರಣ ಏನು ಅಂದರೆ, ನೋಡು, ತಾಯಿಲ್ಲದ ಮಕ್ಕಳು ಇಂತಿಂಥ ದೊಡ್ಡ ಹುದ್ದೆಯನ್ನು ಪಡೆದರು, ಮುಖ್ಯ ನ್ಯಾಯ ಜಡ್ಜ್ಗಳಾದರು, ಇಂಜಿನಿಯರ್ಗಳಾದರು, ತೋಟಗಾರಿಕೆ ಕ್ಷೇತ್ರದಲ್ಲಿ ಮಹಾ ಮೇಧಾವಿ ಅನ್ನಿಸ್ಕೊಂಡ್ರು ಅಂತ ತಮ್ಮ ತಂದೆ ತಾಯಿಗಳು ನಮ್ಮನ್ನ ಬಾಲ್ಯದಲ್ಲಿ ಚುಚ್ಚಿ ಚುಚ್ಚಿ ಹೇಳುವಂಥ ಪರಿಪಾಠ ಇತ್ತು. ಆ ಚುಚ್ಚಿ ಹೇಳಿದ್ದು ಏತಕ್ಕೆ ಅಂದರೆ, ನಾವು ಸಹ ಅವರನ್ನು ಅನುಕರಣೆಗೆ ಮಾಡಬೇಕು ಎಂಬ ಉದ್ದೇಶ ನಮ್ಮ ಹಿರಿಯರದಾಗಿತ್ತು. ಆದ್ದರಿಂದ ನಾನು ಪ್ರಾಥಮಿಕ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡುವಾಗ ಡಾಕ್ಟರ್ ಎಂ ಎಚ್ ಮರಿಗೌಡರು ಅಂದಿನ ಕಾಲದ ತೋಟಗಾರಿಕೆ ಸಚಿವೆ ಆದಂಥ ಶ್ರೀಮತಿ ಯಶೋಧರಮ್ಮ ದಾಸಪ್ಪ ಅವರ ಜೊತೆ ನನ್ನೂರಿನಲ್ಲಿ ಮನೆ ಮನೆಗೆ ಹಣ್ಣಿನ ಗಿಡ, ತೆಂಗಿನ ಗಿಡಗಳನ್ನು ವಿತರಣೆ ಮಾಡಿದಂಥದ್ದು ನನ್ನ ಪ್ರಾಥಮಿಕ ಕಾ ಶಿಕ್ಷಣ ಕಾಲದಲ್ಲಿ. ಆಗಿನಿಂದಲೂ ಅವರ ಹೆಸರನ್ನು ಕೇಳಿದ್ದೆ. ಆದ್ದರಿಂದ ನಾನು ಬೆಂಗಳೂರಿಗೆ ವಿದ್ಯಾಭ್ಯಾಸಕ್ಕೆ ಹೋದಾಗ ನಮ್ಮ ಶಾಲಾ ಕಾಲೇಜುಗಳು ಮತ್ತು ನಮ್ಮ ವಿದ್ಯಾರ್ಥಿ ನಿಲಯದಲ್ಲಿ ಅವರು ಉಪಾಧ್ಯಕ್ಷರಾಗಿ ಇರುವ ಕಾಲದಲ್ಲಿ ಮುಂದೆ ಅಧ್ಯಕ್ಷರಾಗ್ತಾರೆ, ಕೆಂಪೇಗೌಡ ಮೆಡಿಕಲ್ ಕಾಲೇಜ್ ಕಟ್ತಾರೆ, ವಾ ಬೆಂಗಳೂರು ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಕಟ್ತಾರೆ, ಮೆಡಿಕಲ್ ಕಾಲೇಜ್ ಕಟ್ತಾರೆ, ಅನೇಕ ವಿದ್ಯಾಭ್ಯಾಸದ ಕ್ಷೇತ್ರಗಳನ್ನು ವಿಸ್ತರಿಸ್ತಾರೆ. ಅದಕ್ಕೆ ಮೊದಲು ನಾನು ಪ್ರಾ ಪಿ ಯು ಓದುವಾಗ, ಪಿ ಯು ಸಿ ಓದುವಾಗ ಲಾಲ್ಬಾಗಿನ ಒಂದು ಮರದ ಕೆಳಗಡೆ ಕುಳಿತು ವಿದ್ಯಾಭ್ಯಾಸ ಮಾಡುವುದು, ಸಂಜೆಯ ಕಾಲವನ್ನು ಕಳೆಯುವುದು ನನ್ನ ವಾಡಿಕೆ. ಆಗ ನಮಗೆ ಒಂದು ಹೆಮ್ಮೆ, ನಮ್ಮೂರಿನವರೇ ಇಲ್ಲಿದ್ದಾರೆ, ಈ ತೋಟಗಾರಿಕೆ ಲಾಲ್ಬಾಗ್ನಲ್ಲಿ ನಮ್ಮ ಮರಿಗೌಡರು ಕ್ವಾರ್ಟರ್ಸ್ ಆ ಕಡೆಗಿದೆ ಎಂಬ ಒಂದು ಗೌರವ, ಆತ್ಮಾಭಿಮಾನ ಹೀಗೆ ಇದ್ದಂಥದ್ದು. ನನಗೆ ಲಾಲ್ಬಾಗ್ನಲ್ಲೇ ಡಾಕ್ಟರ್ ಎಚ್ ನರಸಿಂಹಯ್ಯನವರು ಸಹ ನನಗೆ ಪರಿಚಯ. ಡಾಕ್ಟರ್ ನರಸಿಂಹಯ್ಯನವರು ಸಾವಿರದ ಒಂಬೈನೂರ ಎಪ್ಪತ್ತ ಎಂಟರಲ್ಲಿ ನನ್ನ ಮೊದಲ ಪುಸ್ತಕವನ್ನು ಬೆಂಗಳೂರಿನ ಗಾಂಧಿ ಭಾವ ಗಾಯನ ಸಮಾಜದಲ್ಲಿ ಮಾಟ ಎಂಬ ಕೃತಿಯನ್ನು ಬಿಡುಗಡೆ ಮಾಡ್ತಾರೆ. ಅಂತಹ ಮಹಾಪುರುಷ ಈ ಮಾಟ ಎಂಬ ಪುಸ್ತಕವನ್ನು ತೆಗೆದುಕೊಂಡು ಹೋಗಿ ಕೊಟ್ಟಾಗ, ಏನಪ್ಪ ಇದು, ಯಾವುದು ಈ ಮಾಟ ಮಂತ್ರ, ನಾನು ಬರೋಲ್ಲ ಹೋಗು, ಸಿಡುಕಾಡ್ತಾರೆ. ಇಲ್ಲ, ಇದು ಮಾಟ ಅಂದರೆ ಇದರ ಭಾವಾರ್ಥನೆ ಬೇರೆ ಇದೆ. ಈ ಜಗತ್ತಿನಲ್ಲಿ ಹೂವು ಅರಳುವುದು, ಸೂರ್ಯ ಮೂಡುವುದು, ಗಾಳಿ ಬೀಸುವುದು, ಮಳೆ ಸುರಿಯುವುದು, ಇದ್ಯಾವುದೋ ಒಂದು ಮಾಟಕ್ರಿಯೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಆದ್ದರಿಂದ ನೀವು ತಪ್ಪು ತಿಳಿಯಬೇಡಿ, ದಯವಿಟ್ಟು ಬನ್ನಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. ಆಗ ಅವರು ಬಂದು ನನ್ನ ಪುಸ್ತಕವನ್ನು, ನನ್ನ ಮೊದಲ ಚೊಚ್ಚಲು ಪುಸ್ತಕವನ್ನು ಬಿಡುಗಡೆ ಮಾಡಿದವರು ಡಾಕ್ಟರ್ ಎಚ್ ನರಸಿಂಹಯ್ಯನವರು. ಆಮೇಲೆ ನಾವು ಎನ್ ಎಸ್ ಎಸ್ ಇದ್ದಾಗ ಬಹಳ ಹತ್ತಿರದಲ್ಲೇ ಎನ್ ಎಸ್ ಎಸ್ ನಮ್ಮ ಕಾಲೇಜಿಗೂ ಅವ್ರ ಕಾ ನ್ಯಾಷನಲ್ ಕಾಲೇಜಿಗೂ ಪಕ್ಕ ಪಕ್ಕದಲ್ಲೇ. ದಿನನಿತ್ಯ ನಾವು ಗಾಂಧಿ ಬಜಾರ್ಗೆ ಹೋಗ್ಬೇಕಾದ್ರೆ ನ್ಯಾಷನಲ್ ಕಾಲೇಜ್ ಮುಖೇನನೇ ಹೋಗ್ಬೇಕು. ಒಂದು ಸೌಹಾರ್ದಯುತವಾದಂಥ ವಾತಾವರಣ ಆ ಕಾಲದಲ್ಲಿ. ಆಗ ಇವರು ವಾಕ್ ಮಾಡುವಾಗ ಅವರ ಹೆಜ್ಜೆಗಳ ಒಂದು ರೀತಿಯೇ ಬೇರೆ ಇತ್ತು. ಅಂತಹ ಹೆಜ್ಜೆ ಹಾಕುವಂತಹದ್ದು ನಾವು ಚಿಕ್ಕ ಯುವಕರಾದರೂ ಅವರ ಜೊತೆಯಲ್ಲಿ ನಡೆಯುವ ಸಾಮರ್ಥ್ಯ ನಮಗಿರಲಿಲ್ಲ.
ಹಾಯ್ ಫ್ರೆಂಡ್ಸ್, ಈ ಸಂಚಿಕೆ ನಿಮಗೆ ನಿಜವಾಗ್ಲೂ ಇಷ್ಟವಾದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ.